ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ ಮಧ್ಯಾಹ್ನ ಮೂರುವರೆ ಸುಮಾರಿಗೆ ನಾವು ಊರ ಕಡೆಗೆ ಹೊರಟಿದ್ದೀವಿ. ಊರಿಗೆ ಹೊರಡೋದು ನಿನ್ನೆ ಸಂಜೆ ಹತ್ತುವರೆವರೆಗೂ ಗೊತ್ತಿರಲಿಲ್ಲ. ಸಡನ್ನಾಗಿ ನಾವು ಊರ ಕಡೆಗೆ ಹೊರಟಿದ್ದೀವಿ. ಯಾಕೆ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಅಪ್ಪ ಅಮ್ಮ ಉತ್ತರ ಭಾರತ ಯಾತ್ರೆಗೆ ಹೋಗಿದ್ರು. ತಿರುಗಿ ಬರುವಾಗ ಅಪ್ಪ ಹುಷಾರು ತಪ್ಪಿದ್ರು. ಇವಾಗ ಅಪ್ಪ ಅಮ್ಮ ಇಬ್ಬರು ಚಿಕ್ಕಮ್ಮನ ಮನೆಯಲ್ಲಿದ್ದಾರೆ ಸಿರ್ಸಿಯಲ್ಲಿ. ಅಪ್ಪ ಅಮ್ಮನಿಗೆ ಹುಷಾರಿಲ್ಲ ಅಂತಂದರೆ ತುಂಬಾ ಟೆನ್ಷನ್ ಆಗುತ್ತೆ ಅಲ್ವಾ? ನೋಡೋವರೆಗೆ ಒಂಥರ ಮನಸ್ಸಿಗೆ ಸಮಾಧಾನ ಇರಲ್ಲ. ಅದಕ್ಕೋಸ್ಕರ ನಾವೀಗ ಹೊರಟಿದ್ದೀವಿ. ಅಕ್ಕ ಊರಿಗೆ ಹೊರಡೋದಕ್ಕೆ ಮುಂಚೆನೇ ಟಿಕೆಟ್ ಮಾಡ್ಕೊಂಡಿದ್ಲು ಬಸ್ಸಲ್ಲಿ. ನಾನು ಆರುಷಿಗೆ ಎಕ್ಸಾಮ್ ಇರೋದ್ರಿಂದ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಬೇಡ ಬೇಡ ಅಂತಿದ್ರು ಅಪ್ಪ ಅಮ್ಮ. ಅದಕ್ಕೋಸ್ಕರ ಎಕ್ಸಾಮ್ ಮುಗಿದ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ತುಂಬಾ ಹುಷಾರಿಲ್ಲ ಅಂತ ಗೊತ್ತಾದ ಮೇಲೆ ಹೋಗದೇ ಇರೋದಕ್ಕೆ ಮನಸ್ಸು ಕೇಳಿಲ್ಲ. ಹಸ್ಬೆಂಡ್ ನಮ್ಮ ಇನೋವಾ ಕಾರಲ್ಲಿ ಡ್ರೈವರ್ ಜೊತೆಗೆ ಊರಿಗೆ ಹೋಗಿ ಅಪ್ಪ ಅಮ್ಮನ ಕರ್ಕೊಂಡು ಬಾ ಅಂತಂದರು. ಆಮೇಲೆ ಅಕ್ಕನಿಗೂ ಕೂಡ ಹೇಳಿದೆ, ಹೀಗೆ ನಾನು ಕೂಡ ಬರ್ತೀನಿ ಅಂತೇಳಿ. ಆವಾಗ ಅಕ್ಕ ಕೂಡ ನನ್ನ ಜೊತೆಗೆ ಬಂದಳು. ಚಿಕ್ಕಮ್ಮನ ಮನೆಗೆ ಬಂದು ಒಂದು ಎರಡು ಮೂರು ದಿವಸ ಆಗಿತ್ತು. ಅವರು ಡಾಕ್ಟ್ರ್ ಹತ್ರ ಎಲ್ಲ ಕರ್ಕೊಂಡೋಗಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದರೂ ಕೂಡ ನಮಗೆ ಮನಸ್ಸು ಕೇಳ್ತಿರ್ಲಿಲ್ಲ, ನೋಡದೆ ಸಮಾಧಾನ ಇರಲಿಲ್ಲ. ಅದಕ್ಕೆ ಹೊರಟ್ವಿ. ಇವಾಗ ರಾತ್ರಿ ಎಂಟೂವರೆ ಸಿರ್ಸಿ ಬಂದು ಮುಟ್ಟಿದ್ವಿ. ಇವಾಗ ಮಾರಿ ಜಾತ್ರೆ ಇರೋದ್ರಿಂದ ನೋಡಿ ತುಂಬಾ ರಶ್ಶು, ಎಲ್ಲ ಕಡೆ ಜನ ತುಂಬಿಕೊಂಡಿದ್ದಾರೆ. ಗಾಡಿ ಕೂಡ ಆ ಕಡೆ ಈ ಕಡೆ ಹೋಗೋದೇ ಕಷ್ಟ ಆಗ್ತಿದೆ.
ನೋಡಿ, ಜಾತ್ರೆಗೆ ಎಷ್ಟೊಂದು ಜನ ಹೋಗ್ತಾ ಇದ್ದಾರೆ. ನಾವು ಜಾತ್ರೆಗೆ ಅಂತ ಬಂದಿಲ್ಲ, ಆದರೆ ಜಾತ್ರೆಗೆ ಒಂದು ರೌಂಡ್ ಓಡ್ ಓಡಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ನಾವು ಸಿರ್ಸಿ ಮಾರಿ ಜಾತ್ರೆ ತಿರ್ಗೋದಕ್ಕೆ ಹೊರಟಿದ್ದೀವಿ, ಊಟ ಎಲ್ಲ ಮುಗಿಸ್ಕೊಂಡು.
ರಾತ್ರಿ ಊಟ ಎಲ್ಲ ಮುಗಿದ ಮೇಲೆ ಹತ್ತೂವರೆ ಸುಮಾರಿಗೆ ಚಿಕ್ಕಮ್ಮನ ಮಗ ಚೇತನ್ ನಮ್ಮನ್ನು ಸಿರ್ಸಿ ಜಾತ್ರೆಗೆ ಕರ್ಕೊಂಡು ಹೋಗಿದ್ದ. ಇದು ತುಂಬ ಸುಪ್ರಸಿದ್ಧವಾದಂತಹ ಜಾತ್ರೆ, ವರ್ಷ ಬಿಟ್ಟು ವರ್ಷ ಬರುವಂಥದ್ದು. ಇಲ್ಲಿ ದೇವಿಯ ಮಹಿಮೆ ಕೂಡ ತುಂಬಾ ಅಪಾರವಾದಂಥದ್ದು. ಹಾಗೆ ಇಲ್ಲಿ ಕಳ್ಳತನ ಇವೆಲ್ಲ ಆಗೋದಿಲ್ಲ. ರಾತ್ರಿ ಇಲ್ಲೆಲ್ಲ ಜಾತ್ರೆ ಸಮಯದಲ್ಲಿ ಎರಡು ಗಂಟೆ ಮೂರು ಗಂಟೆವರೆಗೂ ಕೂಡ ಇಲ್ಲಿ ಜನ ಓಡಾಡ್ತಾನೆ ಇರ್ತಾರೆ. ಆದರೆ ಯಾವುದೇ ಸಮಸ್ಯೆ ಕೂಡ ಆಗಲ್ಲ. ದೇವಿಯ ಮಹಿಮೆ ತುಂಬ ಅಪಾರವಾದಂಥದ್ದು. ಈ ಜಾತ್ರೆಯಲ್ಲಿ ಅಷ್ಟು ರಾತ್ರಿಯವರೆಗೆ ಹೆಣ್ಮಕ್ಳು ಓಡಾಡ್ತಾ ಇದ್ದರೂ ಕೂಡ ಯಾವುದೇ ಸಮಸ್ಯೆ ಆಗಲ್ಲ. ದುಷ್ಟಶಕ್ತಿಯ ಸಂಹಾರ ಮಾಡಿದಂಥವಳು ದೇವಿ ತನ್ನ ಗಂಡನನ್ನೇ ಆದರೂ ಕೂಡ ಬಿಟ್ಟಿಲ್ಲ ಅಂದಮೇಲೆ ಬೇರೆಯವರನ್ನು ಬಿಡ್ತಾಳ? ಈಗ ನಾವು ತಾಯಿ ಮಾರಿಕಾಂಬೆಯ ದರ್ಶನ ಮಾಡೋಣ ಬನ್ನಿ. ನಾವು ಕೂಡ ಕ್ಯೂದಲ್ಲಿ ನಿಂತಿದ್ದೀವಿ, ಉಡಿಯೆಲ್ಲ ತುಂಬಬೇಕು ಅಂತೇಳಿ. ಹಾಗೆ ನೋಡಿ, ಇಲ್ಲಿ ತುಲಾಭಾರ ಎಲ್ಲ ಇದೆ. ಈಗ ಮಹಾಮಂಗಳಾರತಿಯ ಸಮಯ ಕೂಡ ಹೌದು. ಈ ರೀತಿ ಹತ್ತಿರದಿಂದ ದರ್ಶನ ಸಿಗೋದು ಮಾರಿ ಜಾತ್ರೆಯಲ್ಲಿ ಮಾತ್ರ. ಇಲ್ಲಿಯ ವಿಶೇಷತೆ ಏನಂತಂದರೆ, ಉತ್ಸವ ಮೂರ್ತಿಯೆಲ್ಲ ಹೆಚ್ಚಾಗಿ ನಾವು ಮಣ್ಣಿನಿಂದ ಮಾಡಿರುವಂಥದ್ದನ್ನು ನೋಡ್ತೀವಿ. ಆದರೆ ಇದು ಕಟ್ಟಿಗೆಯಲ್ಲಿ ಮಾಡಿರುವಂಥದ್ದು. ಇದಕ್ಕೆ ವಿಶೇಷವಾಗಿ ಬೇಕಾದಂಥ ಮರವನ್ನು ಹುಡುಕಿ ತಗೊಂಡು ಬರ್ತಾರಂತೆ. ಹಾಗೆ ಯುಗಾದಿಯಲ್ಲಿ ಪುನಃ ಚೇಂಜ್ ಮಾಡ್ತಾರಂತೆ. ಜನವರಿಯಿಂದನೇ ದೇವಿಯ ಕೆತ್ತನೆಯನ್ನೆಲ್ಲ ಸ್ಟಾರ್ಟ್ ಮಾಡಿ ಯುಗಾದಿಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡ್ತಾರಂತೆ ಹೊಸದನ್ನು. ನಾವಿವಾಗ ದೇವಿಯ ದರ್ಶನಕ್ಕೆ ಬಂದ್ವಿ. ಹತ್ತಿರದಿಂದಲೇ ನೋಡಿ ದರ್ಶನ ಸಿಗ್ತಾ ಇದೆ. ಹತ್ತಿರದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ನೂಕು ನುಗ್ಗಲು ಇರೋದ್ರಿಂದ ತಳ್ತಾ ಇದ್ರು. ಅದಕ್ಕೆ ಸ್ವಲ್ಪ ಈ ಕಡೆ ನಿಂತುಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗುತ್ತೆ ದೇವಿಯ ನಗುಮುಖವನ್ನು ನೋಡ್ತಿದ್ದಂಗೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸತ್ತೆ ಅಲ್ವಾ. ಇವಾಗ ಮಹಾಮಂಗಳಾರತಿಯ ಸಮಯ. ಈಗ ದೇವಿಯ ದರ್ಶನವನ್ನು ಮುಗಿಸ್ಕೊಂಬಿಟ್ಟು ಜಾತ್ರೆ ಪೇಟೆ ತಿರುಗೋಣ ಅಂತ ಬಂದ್ವಿ. ನೋಡಿ ಇಲ್ಲಿ ಎಷ್ಟೊಂದು ಜನ ಇದ್ದಾರೆ. ಹಾಗೆಯೇ ಎಲ್ಲ ಕೂಡ ಕಡಿಮೆ ರೇಟಿಗೆ ಸಿಗ್ತಾ ಇತ್ತು, ಅಷ್ಟೊಂದೇನು ಕಾಸ್ಟ್ಲಿ ಯಾವುದೂ ಇರಲಿಲ್ಲ. ಹತ್ತು, ಇಪ್ಪತ್ತು, ಮೂವತ್ತು ರೂಪಾಯಿ ಈ ಥರ ಐವತ್ತು ರೂಪಾಯಿ ಆ ರೀತಿಯೇ ಇತ್ತು. ಬಳೆಗಳೆಲ್ಲ ತುಂಬಾ ಚೆನ್ನಾಗಿತ್ತು ಮಾತ್ರ. ನಿಮಗೆ ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿರೋ ಬಳೆಗಳಿಗೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಬಳೆ ರೇಟ್ ಕೂಡ ಕಡಿಮೆನೇ ಇತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಸರಗಳು ಇವೆಲ್ಲ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಬ್ಯಾಗ್ಗಳು ಕೂಡ ಹಂಡ್ರೆಡ್ ರುಪೀಸಿಗೆ ನೋಡಿ ಇವೆಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲ ಬ್ಯಾಗ್ಗಳು ಕೂಡ ನೋಡೋದಕ್ಕೆ. ಹೊರಗಡೆ ಎಲ್ಲ ಈ ರೀತಿ ಬಳೆ ಎಲ್ಲ ತುಂಬಾ ಕಾಸ್ಟ್ಲಿ ಇರುತ್ತೆ, ಇಲ್ಲೆಲ್ಲ ನೂರು ರೂಪಾಯಿ ಬಳೆಗಳಾಗಿತ್ತು. ಬನ್ನಿ ಮಾರಿ ಜಾತ್ರೆ ಪೇಟೆನ ಒಂದು ರೌಂಡ್ ಸುತ್ತ ಹಾಕ್ಕೊಂಡು ಬರೋಣ.
ಯಾವುದೇ ವಸ್ತು ತಗೊಳ್ಳಿ, ಇಪ್ಪತ್ತು ರೂಪಾಯಿ, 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 ಇಪ್ಪತ್ತು ರೂಪಾಯಿ. ಯಾವುದೇ ವಸ್ತು ತಗೊಳ್ಳಿ, ಇಪ್ಪತ್ತು ರೂಪಾಯಿ, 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 twenty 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 twenty. Bombay sale, Bombay sale.
ದಸ್ ದಸ್ ರೂಪಾಯಿ में देखने का कोई पैसा कोई चार्ज नहीं।
ನೀವೇ ನಾಯಿ.
तो बहुत
ಆಯ್ತಾ?
ಏ ನಂಗನ್ಸೋ ಪ್ರಕಾರ ನಂಗ್ ವಾಯ್ಸ್ ಐತಿ, ನಿಮ್ ಕಿವಿ ಇಲ್ಲ.
ಜಾತ್ರೆ ಪೇಟೆ ತುಂಬಾ ದೊಡ್ಡದು ಮಾತ್ರ. ಸುಮಾರೆಷ್ಟು ಸುತ್ತಿದ್ದಾಯಿತು ನಾವು. ಜಾತ್ರೆಗೆ ಬಂದಮೇಲೆ ಮಿಠಾಯಿ ತೊಗೊಳದಿದ್ರೆ ಹೇಗೆ ಹೇಳಿ, ಅದಕ್ಕೋಸ್ಕರ ಇಲ್ಲಿ ಮಿಠಾಯಿ ತೊಗೊಳ್ಳೋಣ ಅಂಥೇಳಿ ಅಕ್ಕ ನಾನು ನಿಂತಿದ್ದೀವಿ. ಹಾಗೆಯೇ ಇವರು ನನ್ನ ಕಸಿನ್ ಬ್ರದರ್ ಮಿಸ್ಸಸ್ ಇವಾಗ ಮಾತಾಡಿಬಿಟ್ಟು ಹೋದವರು. ಹಾಗೆ ಯಾವ್ಯಾವ್ದು ಬೇಕು ನಮಗೆ ಅಂತ ನೋಡಿ ಹಾಕ್ಸ್ಕೊಳ್ತಾ ಇದ್ದೀವಿ. ಹಾಗೆಯೇ ಜಿಲೇಬಿ ಕೂಡ ನೋಡಿ ಇಲ್ಲಿ ಫ್ರೆಶ್ ಆಗಿ ಮಾಡ್ತಾಯಿದ್ರು. ನಾವು ಜಿಲೇಬಿ ಎಲ್ಲ ತೊಗೊಳೋದಕ್ಕೆ ಹೋಗಿಲ್ಲ, ಮಿಠಾಯಿ ತೊಗೊಂಡ್ವಿ. ಜಾತ್ರೆಗೆ ಬಂದಮೇಲೆ ಮಿಠಾಯಿ ತೊಗೊಂಡು ಹೋಗಿಲ್ಲ ಅಂತಂದರೆ ಏನೋ ಒಂಥರ ಸಮಾಧಾನ ಇರಲ್ಲ, ಅದು ಒಂಥರ ವಿಶೇಷ ಅಲ್ವಾ. ಜಾತ್ರೆಗೆ ಹೋದಾಗ ಕುಂಕುಮ ತಗೊಳ್ಳೋದು, ಮಿಠಾಯಿ ತಗೊಳ್ಳೋದು, ಇದೆಲ್ಲ ಎಲ್ಲ ಕಡೆ ಈ ಮಿಠಾಯಿ ಸಿಗಲ್ಲ. ಹಾಗೆಯೇ ಈ ಮಿಠಾಯಿ ಅಂಗಡಿ ಹತ್ರ ಬಂದಾಗ ಬಾಲ್ಯದ ಸವಿ ನೆನಪನ್ನು ಕೂಡ ತರಿಸುತ್ತೆ. ಚಿಕ್ಕವರಿರುವಾಗೆಲ್ಲ ಜಾತ್ರೆಗೆ ಹೋದಾಗ ಮಿಠಾಯಿ ತಂದು ತಿನ್ನೋದೆಲ್ಲ. ಹಾಗೆ ಇಲ್ಲಿ ನೋಡಿ ನವಿಲುಗರಿಗಳೆಲ್ಲ ಇಟ್ಕೊಂಡಿದ್ದಾರೆ, ನವಿಲಗರಿಗಳು. ರಾತ್ರಿ ಒಂದೂವರೆ ಆಗ್ತಾಯಿದೆ, ಅಷ್ಟು ಮಾರ್ಕೆಟ್ನ ಸುತ್ತಿದ್ದೀವಿ ನಾವು. ಇನ್ನೂ ಪೂರ್ಣ ನೋಡಿ ಮುಗ್ದಿರಲಿಲ್ಲ, ಆದರೆ ನಮಗೆ ನಿದ್ದೆ ಬರೋ ಹಾಗೆ ಆಗ್ತಾಯಿತ್ತು. ಮೊದಲಿನ ದಿನ ಕೂಡ ಸರಿಯಾಗಿ ನಿದ್ದೆ ಇರಲಿಲ್ಲ, ಮತ್ತು ಬೆಳಗ್ಗೆ ಕೂಡ ನಾವು ಟ್ರಾವೆಲಿಂಗ್ ಮಾಡಿದ್ದು ಹಗಲೆಲ್ಲ. ಬೇಗನೆ ಬಂದುಬಿಟ್ಟಿದ್ವಿ ನಾವು. ಮಲ್ಲಿಗೆ ಹೂ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಮತ್ತೊಮ್ಮೆ ದೇವಿ ದರ್ಶನ ಮಾಡಿಕೊಂಡು ಹೊರಡೋಣ ಅಂತೇಳಿ ಇಲ್ಲಿ ಬಂದ್ವಿ.
ಅಪರಿಚಿತರಿಂದ ದೂರವಿರಿ.
ಹಾಗೆಯೇ ಇಲ್ಲಿ ಜಾಯಿಂಟ್ ವೀಲ್, ತೊಟ್ಲು ಇವೆಲ್ಲ ಇತ್ತು. ಕಡಿಮೆ ರೇಟಿಗೆ ಇತ್ತು. ಎಂಜಾಯ್ ಮಾಡೋ ಮೂಡಲ್ಲಿದ್ರಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು. ಆದರೆ ನಾವು ಎಂಜಾಯ್ ಮಾಡೋ ಮೂಡಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ನೋಡ್ಕೊಂಬಂದ್ವಿ ಅಷ್ಟೇ. ಮಾರಿ ಜಾತ್ರೆ ಸಮಯದಲ್ಲೇ ಬಂದಿರೋದ್ರಿಂದ ಮಾರಿ ಜಾತ್ರೆಗೆ ಹೋಗದೇ ಇದ್ದರೆ ಚೆನ್ನಾಗಿರಲ್ಲ ಒಂಥರ. ಇದನ್ನ ಮಿಸ್ ಮಾಡಿಕೊಂಡ್ರೆ ಮತ್ತೆ ನಮಗೆ ಈ ಟೈಮಲ್ಲಿ ಬರೋದಕ್ಕಾಗತ್ತೋ ಇಲ್ವೋ ಅಂತೇಳ್ಬಿಟ್ಟು ಚೆನ್ನಾಗಿ ಓಡಾಡ್ಕೊಂಡು ಬಂದ್ವಿ. ಹೇಗಾದರೂ ಅಪ್ಪ ಅಮ್ಮನ ಜೊತೆಗೆ ಚಿಕ್ಕಮ್ಮ ಚಿಕ್ಕಪ್ಪ ಇವರೆಲ್ಲ ಇದ್ರಲ್ವ, ಅವ್ರು ಕೇರ್ ಮಾಡ್ತಿರೋದ್ರಿಂದ ನಮಗೆ ಇಲ್ಲೆಲ್ಲ ಓಡಾಡೋದಕ್ಕಾಯಿತು. ನೋಡಿ ಎಷ್ಟು ಚೆನ್ನಾಗಿತ್ತು ಮಾತ್ರ. ಎಷ್ಟು ಸುತ್ತಲೂ ಕೂಡ ಸುಸ್ತು ಅನಿಸಿಲ್ಲ, ಹಾಗೆಯೇ ಟೈಮ್ ಕಳೆದಿದ್ದು ಕೂಡ ಗೊತ್ತಾಗಿಲ್ಲ. ಹಾಗೆ ರಾತ್ರಿ ಒಂದು ಗಂಟೆ ಸಮಯದಲ್ಲೂ ಕೂಡ ಇಲ್ಲಿ ಬೆಣ್ಣೆ ದೋಸೆ ಅದು ಇದು ಎಲ್ಲ ತಿಂತಾನೆ ಇದ್ದಾರೆ ಜನ.
ಈ ಫ್ಲವರ್ ಪಾಟ್ ಒಳಗಡೆ ಹಾಕುವಂತ ರೋಸ್, ಪಾಟ್ ಒಳಗೆ ಹಾಕುವಂತ ರೋಸಸ್ ಇದೆಯಾ?
ಸಾವಿರಕ್ಕೂ ಅಧಿಕ ಗ್ರಾಹಕರು, ಉಪಾಧ್ಯಕ್ಷರು ಹಾಗೂ ಸಂಘದ ಪದಾಧಿಕಾರಿಗಳು.
ಇವಾಗ ರಾತ್ರಿ ಒಂದು ಕಾಲ್ ಆಗ್ತಾ ಇದೆ ನೋಡಿ, ಆದ್ರೂ ಕೂಡ ಎಷ್ಟೊಂದು ಜನ ಇದ್ದಾರೆ ಇಲ್ಲಿ. ಇಲ್ಲೆಲ್ಲ ಟ್ಯಾಟುಗಳಿದೆ.
ಹಗಲಿಗಿಂತ ರಾತ್ರಿನೇ ತುಂಬ ಚೆನ್ನಾಗಿರುತ್ತೆ ಜಾತ್ರೆ ಎಲ್ಲ ನೋಡೋದಕ್ಕೆ. ಎಲ್ಲ ಕಡೆ ಲೈಟಲ್ಲೇ ಎಲ್ಲವೂ ಒಂಥರ ಜಗ ಜಗ ಅಂತಿರುತ್ತೆ. ಹಾಗೆಯೇ ಮಾರಿ ಜಾತ್ರೆಯಲ್ಲಿ ನನಗೆ ಕೆಲವೊಬ್ಬರು Gayatri Hobbies ಕುಟುಂಬದವರು ಕೂಡ ಸಿಕ್ಕಿದ್ರು. ತುಂಬ ಖುಷಿ ಆಯಿತು ಅವ್ರ ಜೊತೆಗೆ ಮಾತಾಡಿ. ಸಿರ್ಸಿ ಮಾರಿಕಾಂಬಾ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.